ಮಹಿಳೆಯರೇ ಮತ್ತು ಮಹನೀಯರೇ, ಗಣರಾಜ್ಯೋತ್ಸವ ಪ್ರತಿಯೊಬ್ಬ ಭಾರತೀಯನ ಸಾಮೂಹಿಕ ಸ್ಮರಣೆಯಲ್ಲಿ ಕೆತ್ತಲಾದ ದಿನ, ಸಾರ್ವಭೌಮತ್ವ, ಪ್ರಜಾಪ್ರಭುತ್ವ ಮತ್ತು ಜಾತ್ಯತೀತ ರಾಷ್ಟ್ರದ ಕನಸು ಕಾಣಲು ಧೈರ್ಯ ಮಾಡಿದ ಜನರ ಅಚಲ ಮನೋಭಾವಕ್ಕೆ ಸಾಕ್ಷಿಯಾಗಿದೆ. ಜನವರಿ 26, 1950ರಂದು ಭಾರತದ ಸಂವಿಧಾನವು ಜಾರಿಗೆ ಬಂದಿತು. ನಮ್ಮ ರಾಷ್ಟ್ರವು ಸಾಂವಿಧಾನಿಕ ರಾಜಪ್ರಭುತ್ವದಿಂದ ಗಣರಾಜ್ಯಕ್ಕೆ ಪರಿವರ್ತನೆಯಾಗಿದೆ. ಅತ್ಯಂತ ಕಾಳಜಿಯಿಂದ ಆಯ್ಕೆಯಾದ ಈ ದಿನವು ಕೇವಲ ಆಡಳಿತಾತ್ಮಕ ಔಪಚಾರಿಕತೆಯಾಗಿರಲಿಲ್ಲ. ಇದು ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವಕ್ಕೆ ನಮ್ಮ ಬದ್ಧತೆಯ ಉದ್ದೇಶಪೂರ್ವಕ ದೃಢೀಕರಣವಾಗಿತ್ತು. ಇಂದು ನಾವು ತ್ರಿವರ್ಣ ಧ್ವಜವನ್ನು ಹಾರಿಸುವಾಗ ನಮ್ಮ ರಾಷ್ಟ್ರದ ಭವಿಷ್ಯವನ್ನು ರೂಪಿಸಲು ಶ್ರಮಿಸಿದ ದಾರ್ಶನಿಕರನ್ನು ನೆನಪಿಸಿಕೊಳ್ಳೋಣ. DrBRAmbedkar ಸಂವಿಧಾನವನ್ನು ರಚಿಸುವಲ್ಲಿ ಅವರ ದೂರದೃಷ್ಟಿಯು ಇಂದಿಗೂ ಪ್ರತಿಧ್ವನಿಸುತ್ತದೆ. ಸಂವಿಧಾನದ ಕಾರ್ಯಸಾಧ್ಯವಾಗಿದೆ. ಅದು ಹೇಗೆ ಹೊಂದಿಕೊಳ್ಳುತ್ತದೆ ಅಂದರೆ ಶಾಂತಿಕಾಲ ಮತ್ತು ಯುದ್ಧಕಾಲದಲ್ಲಿ ದೇಶವನ್ನು ಒಟ್ಟಿಗೆ ಹಿಡಿದಿಡಲು ಅದು ಸಾಕಷ್ಟು ಪ್ರಬಲವಾಗಿದೆ ಎಂದು ನಾನು ಭಾವಿಸುತ್ತೇನೆ. ದೃಢ ವಿಶ್ವಾಸದಿಂದ ಅಂಬೇಡ್ಕರ್ ಆಡಿದ ಈ ಮಾತುಗಳು ನಂತರದ ವರ್ಷಗಳಲ್ಲಿ ನಿಜವೆಂದು ಸಾಬೀತಾಗಿದೆ. ಗಣರಾಜ್ಯೋತ್ಸವದ ಹುಟ್ಟು ಲಕ್ಷಾಂತರ ಜನರನ್ನು ವಸಾಹತುಶಾಹಿ ಆಳ್ವಿಕೆಯ ವಿರುದ್ಧ ಒಗ್ಗಟ್ಟಾಗಿ ನಿಲ್ಲುವಂತೆ ಮಾಡಿದ ಸಾಮೂಹಿಕ ಮನೋಭಾವದ ಆಚರಣೆಯಾಗಿದೆ. ಸ್ವತಂತ್ರ ಭಾರತದ ಕಲ್ಪನೆಯನ್ನು ನಂಬಿದ ಅಸಂಖ್ಯಾತ ಪುರುಷರು ಮತ್ತು ಮಹಿಳೆಯರು ಮಾಡಿದ ತ್ಯಾಗಕ್ಕೆ ಸಂದ ಗೌರವವಾಗಿದೆ. ಆದ್ದರಿಂದ ಗಣರಾಜ್ಯೋತ್ಸವವು ಕೇವಲ ವಾರ್ಷಿಕ ಕಾರ್ಯಕ್ರಮವಲ್ಲ, ಪ್ರತಿಕೂಲತೆಯನ್ನು ಜಯಿಸಿ ವೈವಿಧ್ಯತೆಯನ್ನು ಸ್ವೀಕರಿಸಿದ ಮತ್ತು ಬಲಶಾಲಿಯಾಗಿ ಹೊರಹೊಮ್ಮಿದ ರಾಷ್ಟ್ರದ ಪ್ರಯಾಣವನ್ನು ಪ್ರತಿಬಿಂಬಿಸುವ ಕನ್ನಡಿ ಇದು. ಭವಿಷ್ಯವನ್ನು ರೂಪಿಸುವ ಶಕ್ತಿ ಜನರ ಕೈಯಲ್ಲಿದೆ ಎಂಬುದನ್ನು ಇದು ನೆನಪಿಸುತ್ತದೆ. ಸ್ವಾತಂತ್ರ್ಯದ ಹೋರಾಟದಲ್ಲಿ ಬೇರೂರಿರುವ ಗಣರಾಜ್ಯೋತ್ಸವವು ಮುಕ್ತ ಭಾರತವನ್ನು ಕಲ್ಪಿಸಿದ ಲಕ್ಷಾಂತರ ಜನರ ತ್ಯಾಗಕ್ಕೆ ಗೌರವ ಸಲ್ಲಿಸುತ್ತದೆ. ಇಂದು ಏಕತೆಯನ್ನು ಎತ್ತಿ ಹಿಡಿಯುತ್ತಾ ವೈವಿಧ್ಯತೆಯನ್ನು ಅಳವಡಿಸಿಕೊಳ್ಳುವ, ಚೇತರಿಸಿಕೊಳ್ಳುವ ರಾಷ್ಟ್ರದ ಪ್ರಯಾಣವನ್ನು ಪ್ರತಿಬಿಂಬಿಸುವ ಕನ್ನಡಿಯಾಗಿ ನಿಂತಿದೆ. ನಮ್ಮ ಪ್ರಜಾಪ್ರಭುತ್ವದ ಮೂಲಾಧಾರವಾದ ನಮ್ಮ ಸಂವಿಧಾನವು ಕಾಲಾನಂತರದಲ್ಲಿ ವಿಕಸನಗೊಂಡ ಜೀವಂತ ದಾಖಲೆಯಾಗಿದೆ. ಇದು ತನ್ನ ವೈವಿಧ್ಯತೆಯನ್ನು ಪಾಲಿಸುವ ಮತ್ತು ಅದರ ಬಹುತ್ವದಲ್ಲಿ ಏಕತೆಯನ್ನು ಬಯಸುವ ರಾಷ್ಟ್ರದ ಆಕಾಂಕ್ಷೆಗಳನ್ನು ಸಾಕಾರಗೊಳಿಸುತ್ತದೆ. ನಮ್ಮ ಪ್ರಜಾಪ್ರಭುತ್ವದ ಬಲವು ಅದರ ಕಾನೂನುಗಳಲ್ಲಿ ಮಾತ್ರವಲ್ಲ, ಅದರ ನಾಗರಿಕರ ಸಾಮೂಹಿಕ ಇಚ್ಛೆಯಲ್ಲಿದೆ. ನಮ್ಮ ರಾಷ್ಟ್ರಕ್ಕೆ ಮಾರ್ಗದರ್ಶನ ನೀಡುವ ತತ್ವಗಳಿಗೆ ನಮ್ಮ ಬದ್ಧತೆಯನ್ನು ನವೀಕರಿಸೋಣ ಮತ್ತು ಪ್ರತಿಯೊಬ್ಬ ಪ್ರಜೆಯೂ ಅಭಿವೃದ್ಧಿ ಹೊಂದಬಹುದಾದ ಭಾರತಕ್ಕಾಗಿ ಶ್ರಮಿಸೋಣ. ಸವಾಲುಗಳನ್ನು ಎದುರಿಸುವಾಗ ನಮ್ಮ ಪೂರ್ವಜರ ಸ್ಥಿತಿಸ್ಥಾಪಕತ್ವದಿಂದ ನಾವು ಸ್ಫೂರ್ತಿ ಪಡೆಯೋಣ. ಗಣರಾಜ್ಯದ ನಿಜವಾದ ಶಕ್ತಿ ಅದರ ಕಾನೂನುಗಳಲ್ಲಿ ಮಾತ್ರವಲ್ಲ, ಅದರ ನಾಗರಿಕರ ಹೃದಯದಲ್ಲಿದೆ ಎಂಬುದನ್ನು ನಾವು ನೆನಪಿಟ್ಟುಕೊಳ್ಳೋಣ. ಪ್ರತಿ ಮತ, ಪ್ರತಿ ಧ್ವನಿ ಮತ್ತು ದಯೆಯ ಪ್ರತಿಯೊಂದು ಕಾರ್ಯವೂ ನಮ್ಮ ಪ್ರಜಾಪ್ರಭುತ್ವದ ಏಳಿಗೆಗೆ ಕೊಡುಗೆ ನೀಡುತ್ತದೆ.
ಈ ಗಣರಾಜ್ಯೋತ್ಸವದಂದು ನಮ್ಮೊಳಗಿನ ದೇಶಭಕ್ತಿಯ ಜ್ವಾಲೆಯನ್ನು ಮತ್ತೆ ಬೆಳಗಿಸೋಣ. ಪ್ರತಿಯೊಬ್ಬ ಪ್ರಜೆಯೂ ಅಭಿವೃದ್ಧಿ ಹೊಂದುವ ರಾಷ್ಟ್ರಕ್ಕಾಗಿ ಶ್ರಮಿಸೋಣ. ನಮ್ಮ ಪ್ರಜಾಪ್ರಭುತ್ವದ ಜವಾಬ್ದಾರಿಯುತ ಮೇಲ್ವಿಚಾರಕರಾಗಲು ನಾವು ಪ್ರತಿಜ್ಞೆ ಮಾಡೋಣ. ನ್ಯಾಯವು ಮೇಲುಗೈ ಸಾಧಿಸುವ ಮತ್ತು ಪ್ರತಿ ಧ್ವನಿಯನ್ನು ಕೇಳುವ ವಾತಾವರಣವನ್ನು ಬೆಳೆಸುತ್ತದೆ. ನಾವು ಉತ್ಸವಗಳಲ್ಲಿ ಮತ್ತು ಮೆರವಣಿಗೆಯ ವೈಭವವನ್ನು ಆನಂದಿಸುತ್ತಿರುವಾಗ ಈ ಮಹಾನ್ ಗಣರಾಜ್ಯದ ನಾಗರಿಕರಾಗಿ ಬರುವ ಜವಾಬ್ದಾರಿಯನ್ನು ನಾವು ಮರೆಯಬಾರದು. ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ತತ್ವಗಳು ಉಜ್ವಲ ಭವಿಷ್ಯದತ್ತ ನಮ್ಮ ಸಾಮೂಹಿಕ ಪ್ರಯಾಣದಲ್ಲಿ ನಮಗೆ ಮಾರ್ಗದರ್ಶನ ನೀಡಲಿ. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ಗಣರಾಜ್ಯೋತ್ಸವದಂದು ನಮ್ಮೊಳಗೆ ದೇಶಭಕ್ತಿಯ ಜ್ಯೋತಿ ಬೆಳಗಲಿ. ನಮ್ಮ ತ್ರಿವರ್ಣ ಧ್ವಜವು ಯಾವಾಗಲೂ ಎತ್ತರಕ್ಕೆ ಏರಲಿ, ಶತಕೋಟಿ ಹೃದಯಗಳ ಕನಸುಗಳು ಮತ್ತು ಆಕಾಂಕ್ಷೆಗಳನ್ನು ಸಾಕಾರಗೊಳಿಸಲಿ. JaiHind. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಜೈ ಭಾರತ ಮಾತೆ, ಜೈ ಭುವನೇಶ್ವರಿ. ಧನ್ಯವಾದಗಳು.